ಜೈ ಶ್ರೀರಾಮ್. ಹೇಗಿದ್ದೀರಾ? ನೋಡಿ, ಇವತ್ತು ಮೋದಿದ್ದು ಕೆಲವು ನಾನು ಶಾರ್ಟ್ಸಲ್ಲಿಯೂ ಹಾಕಿದ್ದೀನಿ. ಇದು ಕೆಲವೆಲ್ಲ ಫೋಟೋಸ್ ಎಲ್ಲ ನನಗೆ ಸಿಕ್ಕಿದ್ದನ್ನೆಲ್ಲ ಹಾಕ್ತಾಯಿದ್ದೀನಿ. ಅಂದರೆ ನಮ್ಮ ಉಡುಪಿಗೆ ಮೋದಿ ಬಂದಿದ್ದೇ ತುಂಬ ವಿಶೇಷ, ತುಂಬಾ ಖುಷಿಯಾಯಿತು. ಎಲ್ಲರೂ ಎಂಜಾಯ್ ಮಾಡಿದ್ವಿ. ಭಗವದ್ಗೀತಾ ಲಕ್ಷಕಂಠ ಭಗವದ್ಗೀತಾ ಅಭಿಯಾನದಲ್ಲಿ ಅವರು ಪಾಲ್ಗೊಂಡಿದ್ದು ನಿಮಗೆಲ್ಲರೂ ಗೊತ್ತಿರುವಂಥದ್ದೇ. ಆದರೂ ಈ ನೆನಪಲ್ಲಿ ಮತ್ತೆ ಮರುಕಳಿಸ್ಲಿಕ್ಕೆ ನಮಗೆಲ್ಲ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ನಾನು ಇನ್ನೊಂದು ಸಲ ಹಾಕ್ತಾಯಿದ್ದೀನಿ, ನೋಡ್ಬೋದು. ಆ ನಂತರ ನಿನ್ನೆ ಅಲ್ಲ ಮೊನ್ನೆ ನಡೆದಂತಹ ತೀರ್ಥ ಮಂಟಪದ್ದು ವಜ್ರಲೇ ವಜ್ರ ಸಾರಿ ಚಿನ್ನಲೇಪಿತ ಚಾವಣಿದ್ದು ಶಂಕುಸ್ಥಾಪನೆ ನೋಡ್ಬೋದು, ಶಂಕುಸ್ಥಾಪನೆ ಸಾರಿ ಅಭಿಷೇಕಗಳನ್ನೆಲ್ಲ. ಆನಂತರ ಕನಕನ ಕಿಂಡಿಗೆ ಸುವರ್ಣ ಲೇಪಿತ ಕವಚನ ಅರ್ಪಣೆ ಮಾಡಿದರು ನರೇಂದ್ರ ಮೋದಿಜಿ. ಆನಂತರ ಅವರಿಗೆ ಕೊಟ್ಟಂತಹ ಪೇಟ, ಆನಂತರ ಪ್ರಶಸ್ತಿ ಪತ್ರ, ಭಾರತದ ಭಾಗ್ಯವಿಧಾತ, ಆನಂತರ ತುಳಸಿ ಮಣಿಹಾರ, ಪಂಚಮುದ್ರೆಗಳು ನೋಡ್ಬೋದು, ಬ್ರೇಸ್ಲೆಟ್ ಒಂದು ದೊಡ್ಡದು ಕಡ್ಗೋಲು. ಆನಂತರ ಗೀತಾ ಮಂದಿರದಲ್ಲಿ ಅವರು ನಡೆಸಿದಂತಹ ವೀಕ್ಷಣೆ ನಡೆಸಿದಂತಹ ವೀಕ್ಷಣೆಲ್ಲ ನೋಡ್ಕೋತಾ ಬನ್ನಿ. ಕೃಷ್ಣ ಮಠದ ಚಂದ್ರಶಾಲೆಯಲ್ಲಿ ಇದು ನೋಡ್ಬೋದು. ಇಲ್ಲೆಲ್ಲ ಸುವರ್ಣ ಲೇಪಿತ ಕವಚಗಳನ್ನೆಲ್ಲ ಹಾಕಿದ್ದಾರೆ ಕೃಷ್ಣ ಮಠದಲ್ಲಿ. ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಲಕ್ಷಾಂತರ ಮಂದಿ ಬಂದಿದ್ದರು ಅಲ್ಲಿಗೆ. ನೀವು ಅದು ಟಿ ವಿನಲ್ಲಿ ಲೈವ್ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವೆಲ್ಲರೂ ನೋಡಿದ್ದೀವಿ ಮನೆಯಲ್ಲಿ. ನಾನು ರೋಡ್ ಶೋಗೆ ಹೋಗಿ ಬಂದಿದ್ದೆ ಅಷ್ಟೇ. ಇದು ಶ್ರೀಕೃಷ್ಣನ ಅಲಂಕಾರ, ಸತ್ಯಭಾಮದ್ದು ಮತ್ತು ಕೃಷ್ಣನ ಅಲಂಕಾರ. ಇವತ್ತು ನೋಡಿ ಒಂದು ಸೌತ್ ಕೇಂದ್ರದ ಟ್ರೆಡಿಷನಲ್ ರೆಸಿಪಿ ಸಾಸ್ಮಿ ಮಾಡೋಣ. ಬಿಳಿ ಹರಿವೆ ಸಿಕ್ಕಿತ್ತು ನನಗೆ ಜಿಯೋ ಮಾರ್ಟಲ್ಲಿ. ನನಗೆ ಚಾತುರ್ಮಾಸ್ಯ ವ್ರತ ಟೈಮಲ್ಲಿ ಬೇಕು ಅಂದರೂ ಸಿಗಲಿಲ್ಲ ಇದು. ಕೆಂಪು ಹರಿವೆದ್ದು ಮಾಡಿದ್ದೆ ನಾನು ಅವಾಗ, ಈಗ ಸಿಕ್ತು ತಗೊಂಬಂದಿದ್ದೀನಿ. ತುಂಬಾ ಚೆನ್ನಾಗಾಗತ್ತೆ, ಈ ಥರ ಮಾಡಿ ನೋಡಿ ನೀವು. ಇದು ಸುಲಭದಲ್ಲಿ ಈ ಕೆಲಸಕ್ಕೆಲ್ಲ ಹೋಗೋರಿಗೆ ಸುಲಭದಲ್ಲಿ ಕಡಿಮೆ ಸ್ಪೈಸಿಯಲ್ಲಿ ತುಂಬ ಕಡಿಮೆ ಸಾಮಾನಲ್ಲಿ ಆಗುವಂತಹ ಒಂದು ಅಡುಗೆ ಇದು. ಸಾಂಬಾರು ಅಂತಲೇ ಹೇಳ್ಬೋದು. ನಾವು ಸಾಸ್ಮಿ ಅಂತೀವಿ, ಯಾಕಂದರೆ ಸಾಸಿವೆ ತೆಂಗಿನಕಾಯಿ ಹಾಕಿ ರುಬ್ಬೋದ್ರಿಂದ ಅದನ್ನ ನೀಟಾಗಿ ತೊಳೆದಿಟ್ಕೊಂಡಿದ್ದೆ ಹಿಂದಿನ ಅವತ್ತೇ. ಇವತ್ತು ಬೆಳಗ್ಗೆ ಎದ್ದು ಅದನ್ನ ಹಚ್ಚಿಬಿಟ್ಟು ನೀಟಾಗಿ ಚಿಕ್ಕ ಚಿಕ್ಕದಾಗಿ ಹಚ್ಚಿ, ನಿಮಗೆ ಮೆಟ್ಟುಗತ್ತಿಯಲ್ಲಿ ಬೇಕು ಅಂದರೆ ಅದರಲ್ಲೂ ಹಚ್ಕೋಬೋದು. ಆನಂತರ ನೋಡಿ ಅದನ್ನ ಒಂದು ಪಾತ್ರೆಗೆ ಹಾಕ್ಕೊಂಡು ಸ್ವಲ್ಪ ಅರಶಿನ ಹಾಕಿ ನೀರು ಹಾಕಿ ಬೇಯಿಸಬೇಕು. ಉಪ್ಪು ಹಾಕಿ ಸೊಪ್ಪನ್ನು ತೊಳ್ಕೊಳ್ಳೋದನ್ನು ಮರಿಬೇಡಿ. ನೋಡಿ ಅರಶಿನ, ಆನಂತರ ಸ್ವಲ್ಪ ನೀರು ಹಾಕಿ ಅದಕ್ಕೆ ಬೇ ಅದನ್ನ ಬೇಯಕ್ಕೆ ಇಟ್ಟಿದ್ದೀನಿ ನೋಡ್ಬೋದು. ಆನಂತರ ಅದಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಮೂರು ನಾಲ್ಕು ಕಾಯಿ ಕೆಂಪು ಮೆಣಸು, ಅರ್ಧ ಚಮಚೆಯಷ್ಟು ಸಾಸಿವೆ, ಇದನ್ನೊಂದು ರೌಂಡ್ ಪುಡಿ ಮಾಡಿಕೊಳ್ಳಿ. ಆನಂತರ ಹುಣಸೆ ಹಣ್ಣು, ತೆಂಗಿನಕಾಯಿ ಎಲ್ಲ ಹಾಕಿ ಒಂದು ರೌಂಡ್ ಪುಡಿ ಮಾಡಿಕೊಂಡು ಆನಂತರ ನೀರು ಹಾಕ್ಕೊಳ್ಳಿ. ಇಲ್ಲಾಂದರೆ ಅದು ತುಂಬ ನುಣ್ಣಗೆ ಬರೋದಿಲ್ಲ. ಸಾಸಿವೆ ಜಾಸ್ತಿ ಹಾಕ್ಕೊಳ್ಬೇಡಿ, ತುಂಬ ಕಹಿ ಬರುತ್ತೆ.
ನೋಡಿ, ಇದನ್ನು ನೂ ನೀಟಾಗಿ ನುಣ್ಣಗೆ ರುಬ್ಕೊಳ್ಬೇಕು. ಆನಂತರ ನೋಡಿ, ಅದಕ್ಕೆ ನಾನು ನೋಡಿ ಉಪ್ಪು ಎಷ್ಟು ಬೇಕು ಸಾಂಬಾರಿಗೆ ಅಷ್ಟನ್ನು ಹಾಕಿದ್ದೀನಿ. ನಂತರ ಬೆಲ್ಲ, ಬೆಲ್ಲ ತೀರಾ ಆಪ್ಷನಲ್ಲು, ಬೇಕಂದರೆ ಸ್ವಲ್ಪ ಹಾಕ್ಕೊಳ್ಳಿ ಅಥವಾ ಅವಾಯ್ಡೇ ಮಾಡಿ ನಿಮಗೆ ಬೇಡ ಅಂತಂದರೆ. ಖಾರನೂ ಅಷ್ಟೇ, ನಾನು ಎರಡು ಕೆಂಪು ಮೆಣಸು ಹಾಕಿದ್ದೀನಿ, ನಾಲ್ಕು ಐದು ಹಾಕಿದರೂ ಖಾರ ಆಗಿದ್ದರೂ ಚೆನ್ನಾಗಿರುತ್ತೆ. ನೋಡಿ, ಇದು ಬೇಯ್ತಾ ಇದೆ. ಬೆಂದ ನಂತರ ಅದಕ್ಕೆ ಆ ಮಸಾಲೆ ರುಬ್ಕೊಂಡಿದ್ದನ್ನು ಹಾಕ್ಕೊಳ್ಳೋಣ. ಆನಂತರ ಇವತ್ತು ನಾನು ಹೇಳಿದ್ನಲ್ಲ, ಊರಿನ ಸೌತೆ, ಮಂಗಳೂರು ಸೌತೆದು ರೊಟ್ಟಿ ಮಾಡಲಿಕ್ಕಿದೆ, ಅದನ್ನು ಮಾಡ್ತೀನಿ, ಇದೇ ವಿಡಿಯೋಲಿ ಮಾಡಿ ತೋರಿಸ್ತೀನಿ, ಮುಂದೆ ಬರುತ್ತೆ ನೋಡಿ. ಆನಂತರ ಮಿಕ್ಸಿ ತೊಳ್ಕೊಂಡು ನೀರು ಹಾಕಿ ಅದನ್ನ ನೀಟಾಗಿ ಕುದಿಯೋಕ್ಕೆ ಬಿಡಿ. ಕುದಿಬೇಕು, ತುಂಬ ನೀರಾಗಬಾರ್ದು ಇದು. ಒಂದು ಒಂಥರ ಏನು ಗೊತ್ತಾ, ಸೆಮಿ ಲಿಕ್ವಿಡ್ ಹಂತಕ್ಕೆ ಬರಬೇಕು. ತುಂಬ ನೀರಾದರೆ ಇದು ಚೆನ್ನಾಗಾಗೋದಿಲ್ಲ. ಇದೇ ಥರ ನಾವು ಬೀಟ್ರೂಟಲ್ಲಿ ಬೀಟ್ರೂಟನ್ನು ತುರಿದು ಕೂಡ ಮಾಡ್ಬೋದು. ಟೊಮೆಟೊ ಮತ್ತು ಸೌತೆಕಾಯಿ ಇದೆಯಲ್ಲ, ತಿನ್ನೋ ಸೌತೆ, ಅದರದ್ದು ನಾವು ಹಸಿ ಮಾಡ್ಬೋದು. ಟೊಮೆಟೊ ಮತ್ತು ಇದ್ರದ್ದು ಹಸಿ ಮಾಡಲಿಕ್ಕಾಗತ್ತೆ ನೋಡಿ. ಇದು ತುಂಬ ಕಡಿಮೆ ಸ್ಪೈಸಿಯಲ್ಲಿ ತುಂಬಾ ಅದ್ಭುತವಾಗಿ ಬರುವಂಥ ರೆಸಿಪಿ. ಅದು ಕುದೀತಾ ಇದ್ದಂಗೆ ಇಲ್ಲಿ ಒಗ್ಗರಣೆ ರೆಡಿ ಮಾಡಿಕೊಂಡೆ ನೋಡ್ಬೋದು. ಸಾಸಿವೆ ಉದ್ದಿನಬೇಳೆ ಹಾಕಿ ಅದು ಕೆಂಪಾದ ನಂತರ ಕೆಂಪು ಮೆಣಸು ಇಂಗು ಹಾಕಿದರೆ ಸರಿ, ಬೇಕಾದ್ರೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಳ್ಳಿ. ಹುಳಿಗೆ ಹುಣಸೆ ಹಣ್ಣು ಬೇಡ ಅನ್ನೋರು ಅದು ಕುದ್ದು ಎಲ್ಲ ಒಗ್ಗರಣೆ ಹಾಕಿ ಕೆಳಗೆ ಇಡುವಾಗ ಬೇಕಾದ್ರೆ ಒಂದು ಅರ್ಧ ಲೋಟ ಹುಳಿ ಮಜ್ಜಿಗೆ ಹಾಕಿ ಕೂಡ ಮಾಡ್ಬೋದು. ಇದಕ್ಕೆ ಹುಳಿ ಮಜ್ಜಿಗೆ ಅಥವಾ ಮಾವಿನಕಾಯಿ ಇದ್ದರೆ ಮಾವಿನಕಾಯಿ ಏನು ಬೇಕಾದರೂ ಹುಳಿ ಬದಲಿಗೆ ಹಾಕ್ಬೋದು. ಅದು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ ಇದು. ಆನಂತರ ನೋಡಿ, ಇದು ಒಗ್ಗರಣೆ ಆಯಿತು. ಅದಕ್ಕೆ ನೋಡಿ ಕೆಂಪು ಮೆಣಸು ಸ್ವಲ್ಪ ಇಂಗು ಹಾಕಿ ಸಾಸ್ಮಿ, ನಾವು ಸಾಸ್ಮಿ ಅಂತೀವಿ ತುಳುವಲ್ಲಿ. ಸಾಸ್ಮಿ ಅಂದರೆ ಸಾಸಿವೆ, ಪದಿಪೆ ಸಾಸ್ಮಿ ಅಂತೀವಿ. ಪದಿಪೆ ಅಂದರೆ ಹರಿವೆ ಸೊಪ್ಪು ತುಳುವಲ್ಲಿ, ಪದಿಪೆ ಸಾಸ್ಮಿ ಅಂತೀವಿ. ಇದು ಫಂಕ್ಷನ್ಗಳಲ್ಲಿ ಬ ಬಡಿಸ್ತಾರೆ. ಸಾತ್ವಿಕ ಆಹಾರ ಇದು. ನೋಡಿ, ಕುದಿ ಬಂದು ಅದು ಸ್ವಲ್ಪ ಕೆನೆ ಬಂದಂಗೆ ಆಗುತ್ತೆ. ಅಷ್ಟರ ತನಕ ಇದನ್ನ ಕುದಿಸಬೇಕು ನಾವು. ಸ್ವಲ್ಪ ಹಸಿ ವಾಸನೆ ಹೋಗಬೇಕು. ಆನಂತರ ಅದಕ್ಕೆ ಒಗ್ಗರಣೆ ಹಾಕಿದರೆ ಆಗಿಬಿಡ್ತು. ತುಂಬ ಚಕಾಚಕ್ಕಂತ ಆಗಿಬಿಡುತ್ತೆ. ಒಂದು ಸೊಪ್ಪು ಅದನ್ನ ಕ್ಲೀನ್ ಮಾಡಿಕೊಂಡು ಸೋಸ್ಕೊಂಡು ಇಟ್ಕೊಂಡ್ರೆ ಆಗಿಬಿಡುತ್ತೆ ಬಿಡುತ್ತೆ ಇದು. ತುಂಬ ಸಲ ತೋರಿಸಿದ್ದೀನಿ, ಯಾಕೆ ಇದು ಪದೇ ಪದೇ ತೋರಿಸ್ತಾ ಇದ್ದೀನಿ ಅಂತ ಅಂದ್ಕೋಬೇಡಿ ನೀವು. ಯಾಕಂದರೆ ಇದೆಲ್ಲ ಹೆಲ್ತಿ ವರ್ಷನ್, ಮಕ್ಕಳು ಸೊಪ್ಪೆಲ್ಲ ತಿನ್ನೋದಿಲ್ಲ. ಈ ಥರ ಸ್ವಲ್ಪ ವೆರೈಟಿ ಮಾಡಿಕೊಟ್ರೆ ಆರಾಮ್ಸೆ ತಿಂತಾರೆ. ನೋಡಿ, ಇದು ಆಗಿಬಿಡ್ತು. ಆನಂತರ ನೋಡಿ ಸೌತೆಕಾಯಿ ದೋಸೆ ಮಾಡೋಣ, ಮಂಗಳೂರು ಸೌತೆ ದೋಸೆ. ನೋಡಿ, ಅದು ನಾನು ಫಸ್ಟ್ ಏನು ಗೊತ್ತಾ, ಸಿಪ್ಪೆ ತೆಕ್ಕೊಳ್ಬೇಕು. ನಾವು ಕಟ್ ಮಾಡೋಕ್ಕಿಂತ ಮುಂಚೆ ಸಿಪ್ಪೆ ತೆಕ್ಕೊಳ್ಬೇಕು. ಸಿಪ್ಪೆದು ಚಟ್ನಿ ಮಾಡಿ ಮಾಡಲಿಕ್ಕಾಗತ್ತೆ, ನಾನು ಇನ್ನೊಂದು ದಿವಸ ತೋರಿಸ್ತೇನೆ ನಿಮಗೆ. ಇದು ಸ್ವಲ್ಪ ಮಸಾಲೆ ರೊಟ್ಟಿ ಮಾಡಿದ ಕಾರಣ ನಾನು ಚಟ್ನಿ ಮಾಡಿರಲಿಲ್ಲ ಇವತ್ತು. ಸಿಪ್ಪೆ ನೀಟಾಗಿ ತೆಕ್ಕೊಳ್ಳಿ ಅದರದ್ದು.
ಚಟ್ನಿ ಅಂತೂ ಭಾಳ ಚೆಂದಾಗುತ್ತೆ ಇದರದ್ದು. ಅದನ್ನ ಕಟ್ ಮಾಡಿ ಮಧ್ಯದ ತಿರುಳು ತೆಗೆದಿಟ್ಕೊಳ್ಳಿ, ಆನಂತರ ಕಟ್ ಮಾಡಿಟ್ಕೊಳ್ಳಿ. ನಿಮಗೆ ಕಟ್ ಮಾಡೋದು ಬೇಡ ಅಂತಂದ್ರು ತುರಿಯೋಲಿ ತುರಿಲಿಕ್ಕೆ ತು ತುರಿಬೋದು. ನೋಡಿ ಮಸಾಲೆಗೆ ನೋಡಿ ತೆಂಗಿನಕಾಯಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಇಂಗು, ಜೀರಿಗೆ, ಉಪ್ಪು, ಕಾಯಿ ಮೆಣಸು. ಇದು ಗ್ರೀನ್ ರೊಟ್ಟಿಗೆ. ಇನ್ನೊಂದು ಸಲ ಇನ್ನೊಂದು ಕೆಂಪು ರೊಟ್ಟಿ ಮಾಡಿ ತೋರಿಸ್ತಾ ಇದ್ದೀನಿ ಇದೇ ವಿಡಿಯೋದಲ್ಲಿ. ಫಸ್ಟ್ ಗ್ರೀನ್ ರೊಟ್ಟಿ ಮಾಡೋಣ. ಕರ್ಬೇವಿನ ಸೊಪ್ಪು ಇದಕ್ಕೆ ತುಂಬ ಚೆನ್ನಾಗಿ ಹೊಂದಿಕೆ ಆಗುತ್ತೆ. ಕರ್ಬೇವಿನ ಸೊಪ್ಪು, ಇಂಗು ಆದ ಕಾರಣ ಅದನ್ನ ಮರಿಬೇಡಿ ಎರಡನ್ನು. ಕರ್ಬೇವಿನ ಸೊಪ್ಪು ಇಂಗು ಚೆಂದ ಆದ ಕಾರಣ ಸ್ವಲ್ಪ ಗ್ರೀನ್ ಕಲರಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಫಸ್ಟ್ ನೋಡಿ ಈ ಥರ ಆ ತೆಂಗಿನಕಾಯಿ ಮಸಾಲೆಗಳನ್ನೆಲ್ಲ ಹುರಿ ಮಾಡ್ಕೊಳ್ಳಿ. ಆನ ಸೌತೆ ತಿರುಳು ತೆಗೆದಿರ್ತದೆ, ಅದ್ರಲ್ಲಿ ನೀರಿರುತ್ತೆ, ಅದನ್ನ ಎಸಿಬೇಡಿ. ಇದಕ್ಕೆ ಕಡಿಯುವಾಗ ಅದನ್ನ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಆನಂತರ ನೋಡಿ ಅದಕ್ಕೆ ಸೌತೆಕಾಯಿ ಹಾಕಿ ಒಂದು ರೌಂಡ್ ತಿರುಗಿಸಿ. ನಿಮಗೆ ಅಕ್ಕಿ ಹಿಟ್ಟು ಹಾಕಿ ರೊಟ್ಟಿ ಮಾಡೋದು ಬೇಡ ಅಂತಂದರೆ ಇದರ ಜೊತೆಗೆ ನೀವು ಅಕ್ಕಿ ನೆನೆ ಹಾಕಿಬಿಟ್ಟು ಒಂದು ಲೋಟೆಯಷ್ಟು ಅಕ್ಕಿ ಹಾಕಬಹುದು. ಆವಾಗ ದೋಸೆ ಮಾಡಲಿಕ್ಕಾಗುತ್ತೆ, ರೊಟ್ಟಿ ಆಗೋದಿಲ್ಲ. ನಾನು ಇನ್ನೊಂದು ಸಲ ಬೇಕಾದ್ರೆ ಮಾಡಿ ತೋರಿಸ್ತೀನಿ. ಈಗ ನಾನು ಮಾಡ್ತಾ ಇರೋದು ಇವತ್ತು ಅಕ್ಕಿ ರೊಟ್ಟಿಗಳು, ಒಂದು ಗ್ರೀನ್ ರೊಟ್ಟಿ ಮತ್ತು ಒಂದು ಆರೆಂಜ್ ಕಲರ್ ರೊಟ್ಟಿ. ಇದಕ್ಕೆ ನೋಡಿ ನೀರು ಹಾಕ್ಕೊಂಡು ಹಿಡಿಸುವಷ್ಟು ಅದಕ್ಕೆ ಅಕ್ಕಿ ಹಿಟ್ಟು ಹಾಕಿ ಕಲಿಸ್ಕೊಳ್ಳಿ. ನೀಟಾಗಿ ಕಲಿಸ್ಕೋತಾ ಬನ್ನಿ. ಅರ್ಧ ಮಾತ್ರ ಹಾಕಿದ್ದೀನಿ, ಕಾಣ್ಬೋದು. ಒಂದು ನಾ ಐನೂರು ಗ್ರಾಮಷ್ಟು, ಅರ್ಧ ಕೆ ಜಿಯಷ್ಟು ಸೌತೆಕಾಯಿಯಲ್ಲಿ ಒಂದು ಇನ್ನೂರು ಗ್ರಾಮಷ್ಟು ಸೌತೆಕಾಯಿ ಹಾಕ್ಕೊಂಡಿದ್ದೀನಿ. ನಿಮಗೆ ತುಂಬ ಮೆತ್ತಗೆ ರೊಟ್ಟಿ ಬರಬೇಕು ಅನ್ನೋರು ಎದುರು ನೀರು ಹಾಕ್ಕೊಳ್ಬೇಡಿ. ಎದುರು ನೀರು ಹಾಕ್ಕೊಂಡಷ್ಟು ಅಕ್ಕಿ ಹಿಟ್ಟು ಜಾಸ್ತಿ ಹಿಡಿಯೋ ಕಾರಣ ರೊಟ್ಟಿ ಗಟ್ಟಿಯಾಗಿ ಬರುತ್ತೆ. ನಾನು ಸ್ವಲ್ಪ ಗಟ್ಟಿ ಬೇಕು ಅಂತ ಸ್ವಲ್ಪ ನೀರು ಹಾಕ್ಕೊಂಡು, ಮಿಕ್ಸಿ ತೊಳೆದ ನೀರು ಅಷ್ಟೇ. ನಿಮಗೆ ಅದು ಬೇಡ ಅಂತಂದ್ರು ಸೌತೆಕಾಯಿ ಜಾಸ್ತಿ ಹಾಕ್ಕೊಳ್ಳಿ, ಆವಾಗ ನಿಮಗೆ ತುಂಬ ಮೆತ್ತಗೆ ಬರುತ್ತೆ. ಮಧ್ಯಾಹ್ನ ಡಬ್ಬಕ್ಕೆ ಕೊಡಲಿಕ್ಕೆ ಆಗುವ ಸ್ವಲ್ಪ ಸೌತೆಕಾಯಿ ಜಾಸ್ತಿ ಇದ್ರೇ ಒಳ್ಳೆಯದು. ಡಬ್ಬಕ್ಕೂ ಕೊಡಲಿಕ್ಕೆ ತುಂಬಾ ಚೆನ್ನಾಗಾಗುತ್ತೆ. ಎಲ್ಲ ಮಸಾಲೆ ಬೀಳೋದ್ರಿಂದ ಸ್ವಲ್ಪ ತುಪ್ಪ ಹಾಕ್ಕೊಂಡು ಅಥವಾ ಎಣ್ಣೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ತಿನ್ನಲಿಕ್ಕೆ ತುಂಬಾ ಚೆನ್ನಾಗಾಗುತ್ತೆ. ಇದು ತಂಪಿಗೆ ತಂಪು ಇರುತ್ತೆ, ಎಲ್ಲ ಕವರ್ ಆಗುತ್ತೆ ಇದರಲ್ಲಿ ನೋಡ್ಬೋದು ನೀವು. ಇದು ದೋಸೆನೂ ತುಂಬಾ ಚೆನ್ನಾಗಾಗತ್ತೆ. ಇನ್ನೊಂದ್ಸಲ ನಾನು ದೋಸೆ ಕೂಡ ಮಾಡಿ ನೋಡಿ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ, ಇದನ್ನ ಮಹಾ ಎಲ್ಲ ಕಲಸಿ ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡಿ. ತವಾ ಒಲೆ ಮೇಲೆ ಇಟ್ಟು ನೋಡಿ, ಇದು ನಿಮ್ಗೆ ಎಷ್ಟು ಸೈಜ್ ಬೇಕು ಅಷ್ಟು ದೊಡ್ಡ ಉಂಡೆ ತಗೊಂಡು ನಾವು ಮಿಕ್ಸಿಗೆ ಹಾಕಿ ನಾವು ರುಬ್ಕೊಂಡಿರೋದ್ರಿಂದ ಸೌತೆಕಾಯಿನ ತುಂಬ ತೆಳ್ಳಗೆ ಬಿಡ್ಸೋಕ್ಕೆ ಬರುತ್ತೆ. ಇದು ತುರ್ಕೊಂಡು ಹಾಕಿದರೆ ಜಾಸ್ತಿ ಬಿಡಿಸ್ಲಿಕ್ಕೆ ಬರೋದಿಲ್ಲ ನಿಮಗೆ. ನೋಡಿ, ಈ ಥರ ತಟ್ಟಿಬಿಟ್ಟು ಅದನ್ನ ತವದಲ್ಲಿಟ್ಟು ಎರಡೂ ಸೈಡು ಎಣ್ಣೆ ಹಾಕಿ ಕಾಯಿಸಿದರೆ ರೊಟ್ಟಿ ರೆಡಿಯಾಗಿಬಿಡುತ್ತೆ. ಒಂದು ಎರಡು ಕಾವಲು ಇಟ್ಕೊಂಡ್ರೆ ಬೆಳಗ್ಗೆ ಚಕ ಚಕ ಅಂತ ಆಗಿಬಿಡುತ್ತೆ. ಹಾಕಿದ ತಕ್ಷಣ ಎಲೆ ತೆಗಿಯಕ್ಕೆ ಬರದಿದ್ರೆ ಒಂದು ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡಿ, ಆವಾಗ ಆರಾಮ್ಸೆ ತೆಗಿಯಕ್ಕೆ ಬರುತ್ತೆ. ಸ್ವಲ್ಪ ಎಣ್ಣೆ ಹಾಕಿ ಅದನ್ನ ಸಿಮ್ಮಲ್ಲಿಟ್ಟು ಮೀಡಿಯಮ್ ಫ್ಲೇಮಲ್ಲಿಟ್ಟು ಅದನ್ನ ಎರಡೂ ಬದಿ ಕಾಯಿಸ್ಕೊಳ್ಳಿ. ಬಿಸಿ ಬಿಸಿ ಅದು ತಿನ್ನೋಕ್ಕೆ ತುಪ್ಪ ಹಾಕ್ಕೊಂಡು ತುಂಬಾ ಚೆನ್ನಾಗಾಗತ್ತೆ.
ನೋಡಿ, ಎರಡನೇ ರೊಟ್ಟಿನ ಮಾಡಿ ತೋರಿಸ್ತಾ ಇದ್ದೀನಿ, ನೋಡ್ಬೋದು ನೀವು ಇಲ್ಲಿ. ಕೈಗೆ ಅಂಟುಕೋತು ಅಂದರೆ ಸ್ವಲ್ಪ ಎಣ್ಣೆ ಅಥವಾ ನೀರನ್ನು ಇಟ್ಕೊಂಡು ಅದನ್ನ ಬಿಡಿಸ್ಕೊಳ್ಳಿ. ನೋಡಿ, ಈ ಕಡೆಯಿಂದ ರೊಟ್ಟಿನೂ ಆಗಿಬಿಡ್ತು. ಅದನ್ನ ಕವಚಿ ಸ್ವಲ್ಪ ಕಾದಿದ್ದು ಜಾಸ್ತಿ ಆಯಿತು. ಬೆಳಗಿನ ಜಾವ ಸ್ವಲ್ಪ ಗಡಿಬಿಡಿ ಆಗುತ್ತೆ ನೋಡಿ. ಎರಡೂ ಸೈಡು ಕಾಯಿಸ್ಕೊಳ್ಳಿ. ಇಷ್ಟು ಕಾಯಬೇಕಾದಂಥ ಅವಶ್ಯಕತೆ ಇರೋದಿಲ್ಲ, ಸ್ವಲ್ಪ ಕಡಿಮೆ ಕಾಯಿಸ್ಕೊಳ್ಳಿ. ನೋಡಿ, ಎರಡನೇದು ರೊಟ್ಟಿ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಅಷ್ಟೇ, ಸ್ವಲ್ಪ ಅಂಟು ಕೊಡ್ತು ಅಂದರೆ ನೋಡಿ ಈ ಥರ ಸ್ವಲ್ಪ ಹೊತ್ತು ಮುಚ್ಚಿಟ್ರೆ ಆರಾಮ್ಸೆ ತೆಗಿಲಿಕ್ಕೆ ಬರುತ್ತೆ. ನೀವು ನೋಡ್ಬೋದು. ಸ್ವಲ್ಪ ಎಣ್ಣೆ ಹಾಕಿ ಬೇಯಿಸ್ಕೊಂಡ್ರೆ ಸರಿ. ಚಿಕ್ಕ ಮಕ್ಕಳು ಕೂಡ ಈ ರೊಟ್ಟಿನ ಮಾಡ್ಬೋದು. ತಟ್ಟೋದು ನಿಮಗೆ ತುಂಬ ಕಷ್ಟ ಅಂತ ಅನಿಸೋದಿಲ್ಲ. ಪ್ಲೇನ್ ರೊಟ್ಟಿ ಮಾಡಬೇಕಿದ್ರೆ ತಟ್ಟೋದಕ್ಕೆ ಕೆಲವರಿಗೆ ಆಗೋದಿಲ್ಲ, ಒಡೆದು ಬರುತ್ತೆ, ಆ ಥರ ಎಲ್ಲ ಆಗುತ್ತೆ. ಇದು ಏನೂ ಆಗೋದಿಲ್ಲ ನಿಮಗೆ, ಆರಾಮ್ಸೆ ಈ ರೊಟ್ಟಿನ ಮಾಡ್ಕೊಳ್ಬೋದು. ಫಸ್ಟ್ ಕಲಿಯೋರಿಗೆ ಅಂತಲೇ ಈ ರೊಟ್ಟಿ ಎಲ್ಲ ತುಂಬ ಸುಲಭವಾಗಿ ತರಕಾರಿಗೆ ತರಕಾರಿನೂ ಹೋಗುತ್ತೆ. ಈಗ ನೋಡಿ, ಕೆಂಪು ರೊಟ್ಟಿ ಮಾಡ್ಕೊಳ್ಳೋಣ. ಮಿಕ್ಸಿ ಜಾರಿಗೆ ತೆಂಗಿನಕಾಯಿ, ಒಂದು ಮೂರು ನಾಲ್ಕು ಕೆಂಪು ಮೆಣಸು, ಒಂದು ಚಮಚ ಕೊತ್ತಂಬರಿ, ಕಾಲು ಚಮಚ ಇಂಗ್ ಕ ಜೀರಿಗೆ ಮತ್ತು ಇಂಗು ಇದು ಹಾಕಿ ಫಸ್ಟ್ ಅದನ್ನ ಪುಡಿ ಮಾಡ್ಕೊಳ್ಳಿ. ನಿಮಗೆ ಕರ್ಬೇವಿನ ಸೊಪ್ಪು ಬೇಕಂದರೆ ಹಾಕ್ಕೊಳ್ಬೋದು. ನಾನೇನು ಗೊತ್ತಾ, ಆರೆಂಜ್ ಕಲರ್ ಬರಲಿ ಅಂತ ನಾನು ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿರಲಿಲ್ಲ. ಇದನ್ನ ಪುಡಿ ಮಾಡಿಕೊಂಡು ಆನಂತರ ಸೌತೆಕಾಯಿನ ಅದಕ್ಕೆ ಹಾಕ್ಕೊಂಡು ನೀ ನುಣ್ಣಗೆ ರುಬ್ಕೊಳ್ಳಿ ಅದನ್ನ. ಆನಂತರ ಅದಕ್ಕೆ ಹಿಡಿಸುವಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡು ಆವಾಗದ ಹಾಗೆ ಅದನ್ನ ಕಲಿಸ್ಕೊಳ್ಳಿ. ನಾನು ತೀರಾ ಡೀಟೇಲಾಗಿ ತೋರಿಸಿಲ್ಲ, ಪ್ರೊಸೀಜರ್ ಮಾತ್ರ ತೋರಿಸಿದ್ದೀನಿ. ಇದಕ್ಕೆ ನೋಡಿ, ಇದಕ್ಕೆ ಉಪ್ಪು ಮತ್ತು ಅರಶಿನ ಹಾಕ್ಕೊಳ್ಬೇಕು. ನೋಡಿ, ಉಪ್ಪು ಮತ್ತು ಅರಶಿನ ಹಾಕ್ಕೊಂಡು ಹಿಟ್ಟು ಹಾಕ್ಕೊಂಡು ನೋಡಿ ಅದನ್ನ ಕಲಸಿಟ್ಕೊಂಡಿದ್ದೀನಿ, ಕಾಣ್ಬೋದು. ಆನಂತರ ಅದೇ ಗ್ರೀನ್ ರೊಟ್ಟಿ ಥರನೇ ಇದೇ ಥರ ರೊಟ್ಟಿ ಮಾಡಿ ಅದೇ ಥರ ರೊಟ್ಟಿ ಮಾಡ್ಕೋತಾ ಬನ್ನಿ. ಎರಡೂ ಸೈಡು ಕಾಯಿಸಿ ಆರೆಂಜ್ ಕಲರ್, ಕೆಲವರಿಗೆ ಕೆಂಪು ದೋಸೆ ಇಷ್ಟ ಅನ್ನೋರಿಗೆ, ರೊಟ್ಟಿ ಇಷ್ಟ ಅನ್ನೋರಿಗೆ ಈ ಥರ ಮಾಡ್ಬೋದು. ಇದೇ ಥರ ನಾವು ಅಕ್ಕಿ ನೆನೆಸಿ ಹಾಕಿಬಿಟ್ಟು ದೋಸೆ ಕೂಡ ಮಾಡ್ಬೋದು. ನೋಡಿದ್ರಲ್ಲ, ಹಾಗೇ ಬಿಡ್ತು ರೊಟ್ಟಿ ನಮ್ಮದು. ಹೇಗಾಯಿತು ಹೇಳಿ ಫ್ರೆಂಡ್ಸ್ ಇವತ್ತಿನ ವಿಡಿಯೋ? ಮೊನ್ನೆಯಿಂದ ತುಂಬಾ ಬ್ಯುಸಿ ಆಗಿಬಿಟ್ಟಿದೆ. ಚಂದ್ರಮೌಳೀಶ್ವರ ಉತ್ಸವ, ಮುಚ್ಚಲಕೋಡು ಜಾತ್ರೆ, ನರೇಂದ್ರ ಮೋದಿ ಬರುವಂಥದ್ದು, ಇದೆಲ್ಲ ಆಗಿ ತುಂಬ ಬ್ಯುಸಿಯಾಗಿಬಿಟ್ಟಿದೆ. ಇವತ್ತು ಸ್ವಲ್ಪ ಫ್ರೀಯಾಗಿ ಮನೆಯಲ್ಲಿ ಕೂತಿದ್ದೀನಿ, ನೋಡ್ಬೋದು. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಶೇರ್ ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ನೋಡಿ, ಎರಡೂ ಸೈಡ್ ಕಾಯಿಸಿ ತೆಗೀರಿ, ಎಷ್ಟು ಬೇಕೋ ಅಷ್ಟು ಕಾಯಿಸ್ಕೊಳ್ಳಿ.
ಹಾಗೆ ಬಿಟ್ಟು ತುಪ್ಪ ಜೊತೆ ಬಿಸಿ ಬಿಸಿಯಾಗಿ ನೆಂಚ್ಕೊಂಡು ತಿನ್ನೋಕ್ಕೆ ಅದು ತುಂಬಾ ಚೆನ್ನಾಗಾಗತ್ತೆ. ಈ ದೋಸೆನ ಮಾಡಿ ನೋಡಿ, ದೋಸೆ ದೋಸೆ ಅಂತಲೇ ಬರ್ತಾಯಿದೆ. ಈ ರೊಟ್ಟಿನ ಮಾಡಿ ನೋಡಿ, ತುಂಬ ಚೆನ್ನಾಗಾಗತ್ತೆ ಇದು. ಟೇಸ್ಟ್ನು ಆ ತುಂಬಾ ಚೆನ್ನಾಗಿರುತ್ತೆ. Thank you, thank you for watching.